Mandya ನಗರದ ಜೆಪಿ ಸ್ಮಾರಕ ಭವನದಲ್ಲಿ ನಡೆದ ಮುದ್ರಣ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶೈಲೂ ಶಿವನಾಗರಾಜರವರು ಆಯ್ಕೆಯಾದರು. ಆಯ್ಕೆಯಾದ ನಂತರ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಓಟು ಬಂದಿದೆ, ತುಂಬ ಖುಷಿ ಆಯ್ತದೆ.
ಹ್ಮ್
ಒಂದು ನೋವಿನ ಟೋಟಲ್ ಏಳ್ನೂರ ಎಪ್ಪತ್ತು ಚಿಲ್ಲರಲ್ಲಿ ಐನೂರ ಮೂರು ಓಟು ನನಗೆ ಬಂದಿದೆ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಇನ್ನೊಂದೇನು ಅಂತಂದರೆ, ನನಗೆ ತುಂಬ ಇನ್ನೊಂದು ನೋವಿದೆ. ನಮ್ಮ ಟೀಮಲ್ಲಿ ನಂದೀಶಣ್ಣ ಮತ್ತು ರಶ್ಮಿ ಮೇಡಮ್ ನನಗೆ ಕಿತ್ತು ಎರಡು ಓಟಲ್ಲಿ ರಶ್ಮಿ ಮೇಡಮ್ದು ಹೋಯ್ತು, ಐವತ್ತಾರು ಓಟಲ್ಲಿ ನಮ್ಮ ನಂದೀಶಣ್ಣ ಹೋದರು. ತುಂಬ ನೋವು ನೋವಾಯ್ತದೆ. ಅದಕ್ಕೆ ಇದೆಲ್ಲ ಆಚರಣೆ
ಸ್ಮೈಲ್ ಮಾಡೋಣ.
ಬೇಜಾರಾಗ್ತಿದೆ.
ಹಾಂ
ನನ್ಗೆ ಖುಷಿಯಾಗೋ ವಿಚಾರ ಏನು ಅಂತಂದರೆ, ಎಪ್ಪ ಏಳ್ನೂರು ಏಳ್ನೂರ ಎಪ್ಪತ್ತು ಚಿಲ್ಲರೆ ಓಟಲ್ಲಿ ಐನೂರ ಮೂರು ಓಟು ನನಗೆ ಬಂದಿದೆ.
ಹ್ಮ್ ಹ್ಮ್
ಅದು ಖುಷಿಯಾಗೋ ವಿಚಾರ. ಆದರೆ ನೋವಾಗೋ ವಿಚಾರ ಏನು ಅಂತಂದರೆ, ನಮ್ಮದೊಂದು ಗ್ರೂಪ್ ಇತ್ತು ಕಾಂಗ್ರೆಸ್ ಟೀಮು, ನಂದೀಶಣ್ಣ, ರಶ್ಮಿ ಮೇಡಮು ಮತ್ತು ನಂದು.
ಹ್ಮ್ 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 ಹ್ಮ್
ನಮ್ಮದ್ರಲ್ಲಿ ನಾನು ಒಬ್ಬನೇ ವಿನ್ ಆಗಿರೋದು. ನಂದೀಶಣ್ಣ ಐವತ್ತಾರು ಚಿಲ್ಲರಲ್ಲಿ ನಂದೀಶಣ್ಣಂದು ಅದು ಅದು ಇದಾಯಿತು, ಅದು ಬೇಜಾರಾಗಿದೆ.
ಹ್ಮ್
ಮತ್ತು ರಶ್ಮಿ ಮೇಡಮು ಅವ್ರದ್ದು ಎರಡು ಓಟಿಂದ ಅವರು ಸೋತಿದ್ದಾರೆ.
ಹ್ಮ್
ಅದು ನನಗೆ ನೋವು ನೋವು ಕೊಡುವಂಥ ವಿಚಾರ ಅದು.
ಹ್ಮ್
ಅದರಿಂದ ನಾನು ಖುಷಿ ಆಚರಿಸ್ಕೋಬಾರ್ದು ಅಂತ ಅನ್ಕೊಂಡಿದ್ದೆ. ನನ್ನ ಹಿತೈಷಿಗಳು ಸ್ನೇಹಿತರುಗಳೆಲ್ಲ ಬಂದು ನನ್ನ ಗೆಲುವನ್ನ ನನಗೆ ಬಂದು ನನಗೆ ಶುಭ ಕೋರಿದ್ರು.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ಲ ನನ್ನ ತುಂಬ ಹೃದಯ ಧನ್ಯವಾದಗಳು.
ಈ ಗೆಲುವನ್ನ ಯಾರಿಗೆ ಸಮರ್ಪಿಸ್ತೀರಾ?
ಈ ಗೆಲುವನ್ನ ನಮ್ಮ ಎಮ್ ಎಲ್ ಎಗೆ ನಾನು ಸಮರ್ಪಿಸ್ತೇನೆ.
ಹ್ಮ್ Thank you.
ನಮ್ಮ ಯೂತ್ ಕಾಂಗ್ರೆಸ್ ಟೀಮ್ಗೆ ಮತ್ತು ನಮ್ಮ ಎಮ್ ಎಲ್ ಎ ಅವ್ರಿಗೆ, ಮೇಯ್ನು ಮೊದಲನೇದಾಗಿ ನಮ್ಮ ಶಾಸಕರಿಗೆ ನಾನು ಈ ಗೆಲುವನ್ನ ಸಮರ್ಪಿಸ್ತೀನಿ.
ಹ್ಮ್
ಅವ್ರಿಗೆ ಇದನ್ನು ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಮುಂದಿನ ಅಜೆಂಡಾ ಏನು ಸರ್?
ಮುಂದಿನ ಮುಂದಿನ ಅಂಜೆ ಅಜೆಂಡಾ ಏನು ಅಂತಂದರೆ, ಇಲ್ಲಿ ಏನು ನನಗೆ ಯಾರ್ಯಾರು ಸಪೋರ್ಟ್ ಮಾಡೋರೆ ಅವ್ರ ಕಷ್ಟಕ್ಕೆ ನಾನು ಯಾವಾಗಲೂ ನಿಂತ್ಕೊತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 Thank you ಅಧ್ಯಕ್ಷ.
ಜನರು ಜನರ ಜೊತೆ ನಿಂತ್ಕೊಂಡು ಜನರು ಬೆಂಬಲವಾಗಿ ಅವರ ಸಮಸ್ಯೆಗಳನ್ನ ಜೊತೆ ನಿಂತ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್ ಹ್ಮ್.
ಏನೇ ಸಮಸ್ಯೆ ಇದ್ರೂ ನಾನು ಅವ್ರಿಗೆ ಮುಂದಾಗಿ ನಿಂತ್ಕೊತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.